ಬಾಗಲಕೋಟೆಜಿಲ್ಲೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಹುನಗುಂದದ ಎರಡು ಸಾವಿರದ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕನೇ ಸಾಲಿನ ನೂರ ಹನ್ನೊಂದನೇ ವರ್ಷದ ವಾರ್ಷಿಕ ಸರ್ವ ಸದಸ್ಯರ ಮಹಾಸಭೆಯು ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಹುನಗುಂದ ಪಟ್ಟಣದ ಬಸವಮಂಟಪದ ಸಭಾಂಗಣದಲ್ಲಿ ಬ್ಯಾಂಕಿನ ಅಧ್ಯಕ್ಷ ದೇವಪ್ಪ ಡಂಬಳರ ಅಧ್ಯಕ್ಷತೆಯಲ್ಲಿ ಹಾಗೂ ಉಪಾಧ್ಯಕ್ಷರಾದ ಶ್ರೀಮತಿ ಅನ್ನಪೂರ್ಣೇಶ್ ಹೊಸೂರರ ಉಪಸ್ಥಿತಿಯಲ್ಲಿ ಜರುಗಿತು. ಈ ಒಂದು ಸಭೆಯಲ್ಲಿ ಅಧ್ಯಕ್ಷ ದೇವಪ್ಪ ಡಂಬಳರು ನೂರ ಹನ್ನೊಂದು ನೇ ವಾರ್ಷಿಕ ವರದಿ ವಾಚನ ಮಾಡಿ, ಪ್ರಸಕ್ತ ಸಾಲಿನಲ್ಲಿ ಬ್ಯಾಂಕಿನ ಸದಸ್ಯರ ಸಂಖ್ಯೆ ಆರು ಸಾವಿರದ ಎಂಟುನೂರ ತೊಂಬತ್ತೈದು, ಮೆಂಬರ ಷೇರು ಬಂಡವಾಳ ನಾನೂರ ಐವತ್ತೊಂದು ಪಾಯಿಂಟ್ ಏಳು ಲಕ್ಷರಷ್ಟು, ಠೇವುಗಳು ನಾಲ್ಕು ಸಾವಿರದ ಇಪ್ಪತ್ತು ಪಾಯಿಂಟ್ ಐವತ್ತೈದು ಲಕ್ಷ ರೂಪಾಯಿಗಳಷ್ಟು, ಬಿಡಿಸಿ ಬ್ಯಾಂಕ್ ಸಾಲಗಳು ಒಂದು ಸಾವಿರದ ತೊಂಬತ್ತೊಂದು ಪಾಯಿಂಟ್ ಐದು ಲಕ್ಷ ರೂಪಾಯಿಗಳಷ್ಟು ಸೇರಿ ಒಟ್ಟು ಐದು ಸಾವಿರದ ಐನೂರ ಅರವತ್ತೆರಡು ಪಾಯಿಂಟ್ ಅರವತ್ತೇಳು ಲಕ್ಷ ರೂಪಾಯಿಗಳಾದರ ಬಗ್ಗೆ ಪ್ರಸ್ತಾಪಿಸಿದರು. ನಂತರ ಸಂಘದ ಪ್ರಗತಿಗೆ ಸಹಕರಿಸಿದ ಗಣ್ಯಮಾನ್ಯರಿಗೆ ಸಹಕಾರಿಲಾಖೆಯಿಂದ ಪ್ರಗತಿ ಪರಿಶೀಲನೆ ಮಾಡಿದ ನಿಬಂಧಕರು, ಉಪನಿಬಂಧಕರಿಗೆ ಹಾಗೂ ಲೆಕ್ಕ ತಪಾಸಣಾಧಿಕಾರಿಗಳಿಗೆ ಧನ್ಯವಾದಗಳು ಸಲ್ಲಿಸಿದರು. ಏತನ್ಮಧ್ಯೆ ಸಿಬ್ಬಂದಿಗಳಾದ ಸಂಗಣ್ಣಹಳ್ಳೂರರು ಹಿಂದಿನ ಮತ್ತು ಪ್ರಸಕ್ತ ಸಾಲಿನ ಠರಾವು ವರದಿ ವಾಚನ ಮಾಡಿದರು. ನಂತರ ಸಂಘದ ಕಾರ್ಯನಿರ್ವಹಣಾಧಿಕಾರಿಗಳಾದ ಎಂಎಂ ತಂಗಡಗಿರು ಹಿಂದಿನ ಲೆಕ್ಕ ಪರಿಶೋಧನಾ ವರದಿ ಮತ್ತು ಅದರ ಬಗೆಗಿನ ಮಂಡಳಿ ವರದಿ ಪರಿಗಣನೆ ಮತ್ತು ಪ್ರಸಕ್ತ ಸಾಲಿನ ನಿವ್ವಳ ಲಾಭ ವಿಂಗಡಣೆ, ಮಂಡಳಿಯು ಸಿದ್ಧಪಡಿಸಲಾದ ಕಾರ್ಯಚಟುವಟಿಕೆಗಳ ಕಾರ್ಯಕ್ರಮದ ಅನುಮೋದನೆ ಮತ್ತು ಆಯವ್ಯಯದ ಅನುಮೋದನೆ, ಉಪವಿಧಿಗಳ ತಿದ್ದುಪಡಿ ಕುರಿತು ಬಗ್ಗೆ ಸಂಘದ ಪದಾಧಿಕಾರಿಗಳ ಮತ್ತು ನೌಕರರ ನೀತಿ ಸಂಹಿತೆ ರೂಪಿಸುವುದು, ಸದಸ್ಯರನ್ನು ಸೇರಿಸಿಕೊಳ್ಳುವ ಮತ್ತು ಅವರ ಸದಸ್ಯತ್ವ ಸಮಾಪನೆ ಮಾಡುವ ಟಿಪ್ಪಣಿ, ಪ್ರಸಕ್ತ ಸಾಲಿನಲ್ಲಿ ಹೊರಗಿನಿಂದ ತರತಕ್ಕ ಸಾಲಗಳ ಪರಮಿತಿ, ಲೆಕ್ಕಪರಿಶೋಧಕರ ನೇಮಕಾತಿ, ಮೀಸಲು ಅಥವಾ ಇತರೆ ನಿಧಿಗಳ ವಾಸ್ತವಿಕ ಬಳಕೆಯ ಪರಿಶೀಲನೆ ಹಾಗೂ ಬ್ಯಾಂಕಿನ ನಿವ್ವಳ ಲಾಭ, ಅನುತ್ಪಾದಕ ಹಣದ ವಿವರಣೆ, ಡಿವಿಡೆಂಟ್ ಹಣವನ್ನು ಪ್ರತಿಶತ ಹತ್ತರಿಂದ ಹನ್ನೆರಡು ರವರೆಗೆ ಹೆಚ್ಚಿಸುವ ಅಂಕಿ ಅಂಶಗಳು ಸೇರಿದಂತೆ ಇತರೆ ವಿಷಯಗಳನ್ನು ಮಂಡಿಸಿದರು. ನಂತರ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಇತರೆ ವಿಷಯಗಳನ್ನು ಚರ್ಚಿಸಿ ನಿರ್ಣಯ ಕೈಗೊಳ್ಳುವ ವಿಷಯಗಳಲ್ಲಿ ಹೆಚ್ಚಿನ ಬೆಳೆ ಸಾಲ, ಜಾಮೀನು ಸಾಲ, ಚುನಾವಣಾ ವೆಚ್ಚ, ಅಡಾವೆ ಪತ್ರಿಕೆ, ಸಾಲ ಮರುಪಾವತಿ, ಬ್ಯಾಂಕಿನ ಲಾಭಾಂಶ ಹೆಚ್ಚಿಸುವ ಮತ್ತು ಸದಸ್ಯರು ಕೇಳುವ ಪೂರ್ವಾಪರ ಮಾಹಿತಿ ಸಿದ್ಧತೆ ಸೇರಿದಂತೆ ಸದಸ್ಯರು ಕೇಳಲಾದ ಇತರೆ ಆಕ್ಷೇಪಣಾ ಪ್ರಶ್ನೆಗಳಿಗೆ ಬ್ಯಾಂಕಿನ ಅಧ್ಯಕ್ಷ ದೇವಪ್ಪ ಡಂಬಳರು, ನಿರ್ದೇಶಕರಾದ ರವಿ ಎಂ ಹುಚನೂರರು ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳಾದ ಎಂಎಂ ತಂಗಡಗಿಯರು ಉತ್ತರಿಸಿದರು.
ಈ ಒಂದು ಸಭೆಯ ನಿರೂಪಣೆಯನ್ನು ಸಿಬ್ಬಂದಿಗಳಾದ ಈರಣ್ಣ ಮಲ್ಲಾಪೂರರು ನೆರವೇರಿಸಿದರೆ ಶ್ರೀಧರ ಕುರಹಟ್ಟಿರು ಸ್ವಾಗತಿಸಿದರು. ಹಾಗೂ ಸಭೆಯಲ್ಲಿ ಆಡಳಿತ ಮಂಡಳಿಯ ನಿರ್ದೇಶಕರಾದ R S Hulageri, D R Bellihal, K S Ghattiganur, ಸೇಲ್ಮುಕ್ಕಣ್ಣವರ, M S Hosur, Shrimati Deepa M Sunkada, B Y Hadimani, H B ಸುಣಕಲ್ಲರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಬ್ಯಾಂಕಿನ ಸಮಸ್ತ ಸಿಬ್ಬಂದಿಗಳು, ಬಂದೆಲ್ಲ ಸದಸ್ಯರು ಉಪಸ್ಥಿತರಿದ್ದರು. LOK NAYAKA news bureau report, Hungund.
ಎಲ್ಲ ಸದ ಸರ್ವ ಸದಸ್ಯರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಇಷ್ಟು ಹೇಳಿ ನನ್ನ ವರದಿಯನ್ನು ಮುಗಿಸ್ತಾ ಇದ್ದೇನೆ. ನಮ್ಮ ಸಂಘದಲ್ಲಿ ಮಾಡುವ ಠೇವಣಿದಾರರಿಗೆ ನಾವು ನಿರ್ದೇಶನದ ಸೌಲಭ್ಯವಿರುತ್ತದೆ. ಸಂಘದಲ್ಲಿ ಸಹಕಾರಿ ಸೆಕ್ಯುಲರ್ ಕೆ ವೈ ಸಿ ಮೇರೆಗೆ ಖಾತೆ ತೆರೆಯುವ ಪ್ರತಿಯೊಬ್ಬರೂ ತಮ್ಮ ಪ್ರವಾಸಿ ಅಡ್ರೆಸ್ ಬಗ್ಗೆ ಅಧಿಕೃತಿಯನ್ನು ಬ್ಯಾಂಕಿನ ಮತ್ತು ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಫೋಟೋಗಳನ್ನು ಪೂರೈಸಬೇಕಾಗಿ ತಮ್ಮಲ್ಲಿ ವಿನಂತಿ. ನಮ್ಮ ಸಂಘವು ಪ್ರಗತಿಗೆ ಸಹಕರಿಸಿದ ಬಾಗಲಕೋಟೆ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ನೀ ಬಾಗಲಕೋಟೆ ಇವರ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಅಜಯ್ ಕುಮಾರ್ ಸರ್ನಾಯಕ್ ಹಾಗೂ ಮಾನ್ಯ ಅಧ್ಯಕ್ಷರು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಬೆಂಗಳೂರು ಹಾಗೂ ಶಾಸಕರು ಊರುಗಳಿಗೆ ಹಾಗೂ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಸನ್ಮಾನ್ಯ ಶ್ರೀ ಎಸ್ ಎಸ್ ನೀಲಪ್ಪನವರು ಇವರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸಭೆಯಲ್ಲಿ ಚರ್ಚೆಗೆ ವಿಷಯ ಅಂತ ಹೇಳೋದಕ್ಕೆ ಮಾನ್ಯ
ಕಡಿಮೆ ಲಾಭ ಆಗತ್ತೆ, ಏಳು ಲಕ್ಷ ಮೂವತ್ನಾಲ್ಕು ಸಾವಿರ. ಅದನ್ನ ಇಪ್ಪತ್ತೈದು ಪರ್ಸೆಂಟ್ ರಿಸರ್ವ್ ಫಂಡ್, ಎರಡು ಪರ್ಸೆಂಟ್ ಶಿಕ್ಷಣ ನಿಧಿ, ಉಳಿದ ಎರಡು ಪರ್ಸೆಂಟ್ ರೈತರ ಡಿವಿಡೆಂಡ್. ಹೋದ ಸಲ ಮೂರು ಕೊಟ್ಟಿದ್ವಿ. ಹೋದ ವರ್ಷ ನಮಗ ಅತಿ ಆಗಿದ್ದಿಲ್ಲ. ಈ ವರ್ಷ ಬಹಳ ಸವಕಳಿ, ಕಟ್ಟಡ ಸವಕಳಿ ನಿಧಿ ಇಲ್ಲೇ ಫಂಡ್ ತೆಗೆದ್ರು. ನಾವು ಇಪ್ಪತ್ತು ಇಪ್ಪತ್ತೈದು ಲಕ್ಷ ನಾವು ಮೀರಿಸ್ಬೇಕಂತ ಮಾಡಿದ್ವಿ. ನಮ್ಮ ಕಮಿಟಿಯವರು ನಮ್ಗೆ ಸಲಹೆ ಕೊಟ್ಟರು, ಇಲ್ಲ ಸಾಹೇಬ ಹೋದ ಸಲನ ನಮ್ಗೆ ರೈತರು ಡಿವಿಡೆಂಡ್ ಹೆಚ್ಚು ಮಾಡಂತಂದಾರ ಅವರು, ಮತ್ತೆ ಈ ವರ್ಷ ನೀ ಇಷ್ಟು ಕಡಿಮೆ ಮಾಡಿದಲ್ಲಪ್ಪ ಅಂತ ಅಂತ ಅಂದ್ರು ಅವರು. ಆದ್ರೂ ಕೂಡ ನಾನು ಟ್ರೈ ಮಾಡಿದೆ. ನಮ್ಮ ಮತ್ತು ಎನ್ ಪಿ ಎ ಎರಡೂ ಹೋಗಿದ್ದಕ್ಕೆ ಕಡಿಮೆ ಆಗೈತೆ ಲಾಭ. ಮುಂದಿನ ನಿರ್ಮಾಣದಲ್ಲಿ ನಾವು ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಮಾಡಿಕೊಡ್ತೇನಂತ ತಾವು ಆಶ್ವಾಸನೆ ಕೊಡ್ತೇನೆ, ನಾನು ಮಾಡೇ ಮಾಡ್ತೇನೆ. ಈ ಪರ್ಸೆಂಟ್ ಡಿವಿಡೆಂಡ್ ಈ ವರ್ಷ ನೀವು ತಗೋಲೇಬೇಕು, ಹೆಚ್ಚಿಂದು ನೀವು ಚರ್ಚೆ ಮಾಡಕ್ ಕೊಡ್ತೀನಿ. ಮುಂದೆ ಮುಂಡ್ರಾವ್ರು ಈ ವರ್ಷನ ಲೆಕ್ಕ ಕೊಡ್ತದ್ರು. ಈಗ ನಮ್ಮ ಸಂಘದ ನಾಲ್ಕು ಕೋಟಿ ಐವತ್ನಾಲ್ಕು ಲಕ್ಷ ಐತಿ, ಒಂದು ಕೋಟಿಗೆ ಪರ್ಮಿಷನ್ ಕೊಡ್ರಿ. ಹೆಂಗ ಅಂತಂದ್ರ ನಾ ರೈತರಿಂದ ನಾವು ಹತ್ತು ಪರ್ಸೆಂಟ್ ತಗೊಂತೀವಿ, ಐದು ಪರ್ಸೆಂಟ್ ಡಿ ಸಿ ಸಿ ಬ್ಯಾಂಕ್ನಾಗ ಮರಿತೀವಿ, ಒಂದ್ ಕೋಟಿ ಹೆಚ್ಚುವರಿಗೆ ನಮ್ಗ ಶೇರ್ ಮಾಡ್ಲಿಕ್ಕೆ ಕೊಡ್ತೀವಿ. ಈಗ ಇನ್ನೊಂದು ನಾವು
ಎಲ್ಲರ ಕಡೆ ಹೆಚ್ಚಾಗೈತಿ, ನಮ್ ಕಡೆ ಯಾಕೆ ಹೆಚ್ಚು ಮಾಡ್ಬಾರ್ದು ಅಂತ ಹೆಚ್ಚುವರಿ ಹೆಚ್ಚುವರಿ ನೀವು ಕೊಡ್ತೀರಿ ಕೊಡ್ತನ್ರಿ, ಎರಡ್ ಮೂರ್ ವರ್ಷ ಮ್ಯಾಗ ಆತಿ ಕೊಡ್ಲಿಲ್ಲ, ಅದಕ್ಕೆ ಯಾಕೆ ಹೆಚ್ಚು ಮಾಡ್ಬಾರ್ದು? ಆಸ್ತಿ ಅಂತ ನಿಮ್ ಕಡೆ ಇದ್ದೇ ಇರ್ತೈತಿ.
ಎಲ್ಲ ಕಡೆ ಜಾಸ್ತಿ.
ಅದು ಮಾಡ್ಬೇಕಾದವರು ಡಿ ಸಿ ಸಿ ಬ್ಯಾಂಕ್ನವರು. ಸರ್ಕಾರದೊಳಗೆ ಹಣ ಇಲ್ಲ ಅನ್ನೋ ಸಂಬಂಧ ಮಾಡಿಲ್ಲ. ನಾವು ಕೂಡ ಶಾಸಕರಿಗೆ ಹೇಳಿ ನಮ್ಗ ಐವತ್ತು ಕೊಡೋಲಿ ಒಂದ್ ಲಕ್ಷ ಕೊಡ್ರಿ, ಒಂದ್ ಯಾವ ಆಗಿಲ್ಲ, ಯಾವ ಆಗಿಲ್ಲ ತಮ್ಮಂತ ತೋರ್ಸ್ಬೋದು ನನಗೆ.
ಅಲ್ಲೇ
ಯಾವ ಇದ್ರ ನೀವು ನನಗೆ ತಂದು ತೋರ್ಸ್ರಿ, ನಾ ಅದಕ್ಕೆ ನಿಮ್ಗೇನು
ಅಣ್ಣಾರ, ನೀವು ಸೂಕ್ತ ಸಲಹೆ ಕೊಟ್ರೆ ನಾವು ಅದಕ್ಕೆ ಅವರು ವಾ ವಾಗ್ವಾದ ನಡೆದೈತಿ. ನೀವು ಬಡ್ಡಿ ಇಲ್ಲ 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 ನಮ್ ನಮ್ಮ ನೋಡ್ರಿ ಇದು
ಹೋದವರ ಬರೋಲ್ಲ. ಹತ್ತು ಹತ್ತು ಹದಿನೈದು ವರ್ಷ ಹೆಚ್ಚುವರಿ ಸಾಲ ಕೊಟ್ಟಿಲ್ಲ. ಆ ನಂತರ ನೀವು ಬಂದು ಸಾಲ ಕೊಡ್ತೀವಿ, ಬಡ್ಡಿ ಸಾಲ. ಉಳಿದ ರೈತರು ಏನ್ ಮಾಡ್ಯಾರ? ಈಗಾಗಲೇ ಬಂದು ರೆಡಿ ಆಗ್ಯಾವ. ಕೇಳಿ, ತಡ ಈಗ ಕೊಡ್ತಾರೆ ರೈತರ. ನೀವು ಹಂಗ ಸುಮ್ಕೊಂಡ್ರ ಯಾರು ಕೊಟ್ಟರು ಆಗಲ್ಲ. ಸಾಲ ಯಾವ ರೈತರಿಗೂ ಕೊಟ್ಟಿಲ್ಲ. ನಿಮ್ ತಡ್ರಿ, ರೈತರಿಗೆ ಒಳಗಿಂದೊಳಗ ಅಪ್ರೂವ್ ಮಾಡ್ಕೊಂಬಂದು ರೆಡಿ ಇಟ್ಕೊಂಡ್ರಿ. ಈಗ ಇದ್ರಾಗ ತಡವಣೆ ಪಾಸ್ ಮಾಡಿ ಕೊಡು ತಜ್ಬೀಜ್ ಒಳಗ ಅದೀರಿ. ಇದು ಒಂದೇದ್ದು. ಎರಡನೇದ್ದು, ನಾಲ್ಕು ಲಕ್ಷ ಎಪ್ಪತ್ತಾರು ಸಾವಿರ ರೂಪಾಯಿ ಎಲೆಕ್ಷನ್ ಖರ್ಚು ಹಚ್ಚಿ ಅವು ವಿರೋಧ ಆಗ್ಯಾವ. ಅಷ್ಟೇ ಖರ್ಚು. ಇನ್ನು ಇಲೆಕ್ಷನ್ ಆಗೈತೆ, ಮೂರು ಕೊಟ್ಟಾರೆ. ನಾ ಅಗ್ರಿ ಅದಕ್ಕೆ
ಹೇಳ್ರಿ, ಅದ್ರ ಬಗ್ಗೆ ನಾ ಹೇಳ್ತೀನಿ. ನಿಮ್ದು ಪೂರ್ತಿ ಮುಗಿದ್ರೆ ನಾನೇ ಹೇಳ್ತೀನಿ.
ಅದ ಆನಂತರ ಇದು ಜಮೀನ್ ಸಾಲ.
ಹೇಳ್
ಇನ್ ಮ್ಯಾಕ ಜಮೀನ್ ಸಾಲ ಆಸ್ತಿ ಇರ್ಲಾರ್ದವ್ರಿಗೆ ಕೊಡಬ್ಯಾಡ್ರಿ.
ಯಾರು
ನೋಡು, ಆಸ್ತಿ ಇದ್ದವ್ರಿಗೆ ಕೊಡ್ರಿ. ಹೊಲ ಇರ್ಲಿ, ಮನಿ ಇರ್ಲಿ, ಪ್ಲಾಟ್ ಇರ್ಲಿ, ಅವ್ರಿಗೆ ಕೊಡಿ. ನಾಳೆ ಅಕಸ್ಮಾತ್ ತುಂಬಲಿಲ್ಲ ಅಂದ್ರೆ ಅವ್ರ ಆಸ್ತಿ ಇರ್ತ, ಬಾಣ ಮಾಡ್ಕೊಳಕ್ ಬರ್ತಾ. ನಾ ನಿಮ್ಮ ನಿಮ್ಮ ಒಳ್ಳೇದು ಕೆಳಗತ್ತೀನಿ. ನಮ್ದೇನಿಲ್ಲ, ಸ್ವಾರ್ಥ ಇಲ್ಲ.
ಬಂದಿದ್ರ ಅಂತ ಯಾವ ರೈತರು ಕೂಡ ಹಾಕಿ ಕೊಡೋದಿಲ್ಲ. ಒಳ್ಳೇದು.
ರೆಡಿ ಐತೆ, ರೆಡಿ ಐತೆ, ಇದ್ರ ತರವಾಗೈತೆ.
ನಾನ್ ನಿಮಗೆ ಭರವಸೆ ಕೊಡಾಕುಂತೀನಿ. ಆದ್ರೆ ಸಾಸ ಪಣ್ಣಾರ ಸಾಸ ಕೊಡಾಕುಂತೀವಿ.
ಒಟ್ಟ ಎಲ್ಲ ರೈತ ಪೂರ ಕೇಳ್ರಿ, ಒಟ್ಟ ಎಲ್ಲ ರೈತರಿಗೆ ಕೊಡ್ತೀವಿ.
ಕೊಟ್ಟ ಎಲ್ಲಾ ರೈತರಿಗೂ ಅದೇ ಅದ ನೀವು ಹೇಳ್ರಿ, ಕೊಟ್ಟ ಎಲ್ಲಾ ರೈತರಿಗೂ ಅದ ರೀ, ಕೊಟ್ಟ ಎಲ್ಲಾ ರೈತರಿಗೂ ನಾವು ನಮ್ಗೆಲ್ಲಾ ರೈತರು ಅಷ್ಟ, ಆದ್ರೆ ಎಲ್ಲಾ ರೈತರಿಗೂ ಸಿಕ್ಕ್ರ ನಮಗೂ ಖುಷಿ ಆಗತ್ತ.
ಇಲ್ಲ ಇಲ್ಲ ನಮಗೊಂದು ಕೊಡ್ರಿ,
ಅದನ್ನ ಮಾಡಾಕುಂತೀವಿ ನಾವು, ಮನವಿ ಅದನ್ನ ಮಾಡಿವಿ. ಮೊನ್ನೆ ಸಲ ಡಿ ಸಿ ಸಿ ಬ್ಯಾಂಕ್ ಅಂತ D C C bank meeting ಇದ್ದಾಗ ಸರ್ನಾಯಕ್ ಸಾಹೇಬ್ರಿಗೆ ಹೋಗಿ ಎಲ್ಲಾ ಕಡೆ ಹೆಚ್ಚಿನ ಬೆಳೆ ಸಾಲ ಕೊಡ್ತೀರಿ, ನಮ್ಮ ರೈತರಿಗೆ ಯಾಕ ನೀವು ಕಮ್ಮಿ ಕೊಡ್ತೀರಿ ಅಂತ ಕೇಳಿದಾಗ ಅವರು ಸರ್ಕಾರದ ಹಣ ಇಲ್ಲ ಅದಕ್ಕಂತಂದು ಅವ್ರ ಮ್ಯಾಗ ಹಾಕಿದ್ರು.
ಏನ್ ಮಾಡಿದ್ರಿ? ಅವನ ಏನಿಲ್ಲ ನೋಡು.
ಹಿಂಗಾಗಿ ನಾವು ಅದನ್ನ ಪದೇ ಪದೇ ವರ್ಷ ನಾವು ಮೀಟಿಂಗ್ ಹೋದಾಗ ನಮ್ಮ ಸಾಹೇಬ್ರಿಗೂ ಕೂಡ ಡಿ ಸಿ ಸಿ ಬ್ಯಾಂಕಿನ ಡೈರೆಕ್ಟರ್ ಇರೋದ್ರಿಂದ ಅವ್ರಿಗೆ ಮನವಿ ಮಾಡಿವಿ. ಎಲ್ಲಾ ರೈತರದ್ದು ಐವತ್ತಿದ್ದು ಒಂದ್ ಲಕ್ಷವರೆಗೂ ಆಗ್ಬೇಕಂತಂದು ನಾವು ಮನವಿನೂ ಕೊಟ್ಟಿವಿ, ಒತ್ತಾಯನೂ ಮಾಡಿವಿ, ಮಾಡ್ತೀವಿ.
ರೈತರಿಗೆ ಕರ್ಕೊಂಡು ಹೋಗಿ ವರ್ಷ ಎದಕ್ಕೆ ಖರ್ಚು ಹಾಕ್ತೀರಿ?
ಜನ ಪುಟ್ಟ ವರ್ತಕರು ಅಂಗಡಿಯವ್ರು ಇರ್ತಾರ, ಅಂತವ್ರಿಗೆ ಮತ್ತ ನಾವು ಕೊಡ್ಲಿಲ್ಲ ಅಂದ್ರ ಸ್ವಲ್ಪ ಅವ್ರಿಗೆ ಸಾ ಮತ್ತ ಅಂತದಕ್ಕೆ ಕೊಡ್ಲಾರ ನಾವ್ ಯಾವ್ದು ಕೊಡ್ಬೇಕು?
ಎಲ್ಲ ರೈತರಿಗೆ ಕರ್ಕೊಂಡು ಹೋಗ್ಬಾರ್ದನ?
ಈ ಕಿರಾಣಿ ಅಂಗಡಿಯವ್ರು ಇರ್ತಾರ, ಆ ಕೆಲವೊಂದಿಷ್ಟು ವ್ಯವಹಾರಸ್ಥರು ಇರ್ತಾರ, ಅವ್ರ ಆಸ್ತಿ ಇರುದಿಲ್ಲಪ್ಪ. ಜಾಮೀನ್ ಸಾಲ ಅಂತಂದ್ರೆ ಒಂದು ನಂಬಿಕೆ ಮೇಲೆ ಕೊಡ್ತಕ್ಕಂಥ ಸಾಲ ಅದು. ಆದ್ರ ನಾವೇನ್ ಮಾಡಿವಿ, ಅದಕ್ಕೂ ನಾವೇನ್ ಮಾಡಿವಿ, ಒಂದ್ ಒಂದ್ ಸೇಫ್ಟಿ ಏನ್ ಮಾಡಿವಿ ಅಂತಂದ್ರ ಕಡ್ಡಾಯವಾಗಿ ಅವ್ರು ಚೆಕ್ ತಗೊಳಕ್ ಕುಂತೀವಿ, ಅವ್ರ ಹತ್ರ ಬಾಂಡ್ ತಗೊಳಕ್ ಕುಂತೀವಿ.
ಎಲೆಕ್ಷನ್
ಅವರು ಬಾಂಡ್ ಚೆಕ್ ಕೊಟ್ಟ ನಂತರ ಮಾತ್ರ ಅವ್ರಿಗೆ ನಾವು ಜಾಮೀನ್ ಸಾಲ ಕೊಡಕ್ ಕುಂತೀವಿ ಸೇಫ್ಟಿ ಆಗಿ. ಅದ್ರ ಬಗ್ಗೆ ತಮ್ಮ ನೀವು ಕೊಟ್ಟಂತ ಸಲಹೆಯನ್ನು ಕೂಡ ತಗೊಂತೀವಿ. ದಯವಿಟ್ಟು ಅದನ್ನ ಏನೈತಲ್ಲ, ಯಾರಿಗೆ ಕೊಡ್ಬೇಕು ಯಾರಿಗಿಲ್ಲ ಅನ್ನೋದನ್ನ.
ಏನೇನು ಏನು
ಸಾಲ ಪಡ್ಕೊಂಡೆ ನಿಮ್ಮ ಕ್ವಶನ್ಗೆ ನಮ್ಗೆ ಸಂಪೂರ್ಣ ಒಪ್ಪಿಗೆ ಅಂತ ಹೇಳ್ತಾ, ಆಮೇಲೆ ಈಗ ಜಾಮೀನು ಸಾಲ ಹೇಳಿದ್ರಲ್ಲ, ಅವು ಹತ್ತು ಇಪ್ಪತ್ತು ಸಾವಿರ ಮತ್ತು ಅನಿವಾರ್ಯ ಒಬ್ಬೊಬ್ರು ಕಾಸ್ಟ್ ಕರ್ಕೊಂಡು ಬರ್ತಾವೆ, ಅವು ಕೊಡ್ಬೇಕಾಗತ್ತೆ, ಇದು ಮಾಡ್ಬೇಕಾಗತ್ತೆ. ಅವು ಏ- ನಾವೇನು ಹಂಗ ಬೇಕಾಬಿಟ್ಟಿ ಕೊಟ್ಟಿಲ್ಲ. ಯಾಕಂದ್ರೆ ಸಂಘದ ಹಿತದೃಷ್ಟಿಯಿಂದ ಒಬ್ಬೊಬ್ರು ರೈತರ ಮನ್ಯಾಗ ಒಬ್ಬರಿಗೆ ಬೆಳ್ಸಾಲ ಅಷ್ಟೇ ಸಿಕ್ಕಿರ್ತಾವ, ಮತ್ತೊಂದು ಎರಡ್ ಸಾವಿರ ಯಾವ್ದಕ್ಕ ಖರ್ಚಿಗೆ ಯಾವ್ದಾರ ಬಂದಾಗ ಬೀಜ ಗೊಬ್ಬರಕ್ಕೆ ಬಂದಾಗ ಅದೇ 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 ಅಲ್ಲ ನೀವು ಹೇಳಿದ್ದು ಸ- ಬಿಡುದು ಅದು ನಿಮಗೆ ಬಿಟ್ಟಿರ್ತ. ನಾವು ನಿಮ್ಮನ್ನ ಮಾಡ್ಸಂಬ ಅಂತ ಹೇಳಕ್ ಆಗಲ್ಲ, ನಿಮ್ ಶಾಂತಪ್ಪನಂದ ಮಾಡ್ಸಂಬ ಅಂತ ನಾವ್ ಹೇಳುದಿಲ್ಲ, ಇನ್ನೊಬ್ರು ನಾವ್ ಹೇಳುದಿಲ್ಲ. ನಾವು ಅಪ್ಲಿಕೇಶನ್ ಅಷ್ಟೇ ಕೊಡೋರು, ಸಾಲದ ಅರ್ಜಿ ಕೊಡೋರು. ಅವ್ರು ಜಾಮೀನ್ದಾರ ಒಂದ್ ಮಾಡ್ಸಂಬ ಜವಾಬ್ದಾರಿ ಅವ್ರದ್ದು ಇರುತ್ತೆ. ಅದ್ರ ಜೊತೆ ನಾವು ಈಗ ಏನ್ ಮಾಡಕತ್ತೀವಿ, ಒಂದ್ ಚೆಕ್ ಒಂದು ಬಾಂಡು ತಗೊಳಕತ್ತೀವಿ. ಆಮೇಲೆ ಅವ ಹುಡುಗ ಏನಾರ ಜಾಮೀನ್ ಸಾಲ ಅರ್ಜಿ ಕೊಟ್ಟಂದ್ರ ಅವ್ರ ತಂದಿದ್ ಒಂದ್ ಜಾಮೀನ್ ಹಾಕ್ಸ್ಕೊಳಕತ್ತೀವಿ. ಯಾರು ಹುಡುಗ ಅವ್ರ ಮನ್ಯಾಗ ಸಣ್ಣ ಸಣ್ಣ ಹುಡುಗ್ರು ಯಾರು ಜಾಮೀನ್ ಸಾಲ ಅರ್ಜಿ ಕೊಟ್ರ ಅವ್ರ ತಂದಿದ್ ಒಂದ್ ಜಾಮೀನ್ ಹಾಕ್ಸ್ಕೊಳಕತ್ತೀವಿ.
ಇಲೆಕ್ಷನ್ ಏನು ಬರೇ ಅವಿರೋಧ ಆಗೋ ಮಟ್ಟನು ಹಿಂದ ಏಳು ತಿಂಗಳು ನಾವು ಪ್ರಕ್ರಿಯೆ ಮಾಡೀವಿ. ಆ ನಂತರ ನಮ್ಮ ಸದಸ್ಯರ ಹೈಕೋರ್ಟ್ಗೆ ಅಪೀಲ್ ಹೋಗ್ಯಾರ. ಐವತ್ ಸಾವಿರ ರೂಪಾಯಿ ನಾವು ಫೀನ ತುಂಬಿವಿ. ಯಾರು ಅದ್ರೊಳಗೆ ಯಾರು ಏನಿಲ್ಲ, ನಮ್ಮ ಡೈರೆಕ್ಟರ್ಗಳು ಇಲ್ಲ.
ಸಾಹೇಬ, ಅದೇನಿದ್ರು ಶಾಂತಪ್ಪನ ನೀ ಬಂದು ಅದೇನಿದ್ರು ಈಗ ತೋರ್ಸು ಯಾಕ ಇಲ್ಲ ತೋರ್ಸು.
ಹಾ, ಜಾಮೀನು ಆಯ್ತಾಯ್ತು.
ಇನ್ನೇನು ಮಣ್ಣಾಪುರ ಸರ್ಕಾರ ನಾಲ್ಕು ದಿವಸ ಇದನ್ನ ಲೆಟರ್ ಕೊಡ್ಬೇಕಿನ್ನ ಈಗ ಅವ್ನ್ ತಂದಿರ್ತಾರ ಸೊಸೈಟಿ ಸೊಸೈಟಿ ಇದಕ್ಕ ನಾಲ್ಕು ದಿವಸ ಮೊದಲು ಲೆಟರ್ ಕೊಡ್ಬೇಕು.
ನಾಲ್ಕು ಎಪ್ಪತ್ತೈದು ಆಗೈತೆ.
ನಾವು ಇಲ್ಲಿ ತೊಗೊಂಬಂದು ಇಟ್ಕೊಂಡಿರೋದಿಲ್ರಿ. ಒಂದ್ ವೇಳೆ ನೀವು ಏನ್ ಕೇಳಕ್ ಕುಂತಿರಲ್ಲ, ಇದರ ಮುಂಚಿತವಾಗಿ ನಾಲ್ಕು ಜನ ನೀವೇನ ನಮ್ಗೆ ಇಂಥದ್ದು ಇಂಥ ಲೆಕ್ಕ ನಮಗ್ ಬೇಕು ಅಂತ ಒಂದು ಲೆಟರ್ ಕೊಟ್ಟಿದ್ರಿ ಅಂದ್ರೆ ನಾವು ಅದ್ರ ಸಿದ್ಧತೆ ಒಳಗೆ ಬರ್ತಿದ್ವಿ, ನಿಮ್ಗೆಲ್ಲ ಹೇಳ್ತಿದ್ವಿ. ಸರಿ, ನೀವು ಚರ್ಚೆ ಯಾರು ಬೇಡ ಅಂದಾರ? ಬಸಣ್ಣನ ಕೇಳಲಿ, ಒಂದ್ ನಿಮಿಷ ಕೇಳಲೆ. ನೀವು ಅಡವೆ ಮತ್ತೆ ಹದಿನೈದು ಮುಟ್ಟಿಸಿರ್ತೀವಿ, ಎಲ್ಲರಿಗೂ ಮುಟ್ತೀವಿ.
ಇಂಗಲ್ ಕಟ್ಟಿ ಬಲ್ಲೆ ಹುನಗುಂದ ಗೋಡೌನ್
ಏನು ಕೊಡ್ತೀವಿ ಕೊಡಿಸ್ತೀವಿ. ಆ ನಂತರ ನಿಮ್ಮಲ್ಲಿ ಸಿಬ್ಬಂದಿ ಸಾಕಟ್ಟೈತಿ, ದುಡಿಯೋ ಬಂಡವಾಳ ಸಾಕಟ್ಟೈತಿ, ದುಡಿಸ್ರಿ, ಬಡ್ಡಿ ವಸೂಲು ಮಾಡಿ ಲಾಭ ತೋರಿಸ್ರಿ. ಅಗ್ನಿ ಕನಿಷ್ಠ ಲಾಭಾಂಶ ನೋಡಿದ್ದು ಕಡಿಮೆ ನೋಡಿದ್ದು ಇದೇ ಸಮಯ. ಯಾರು ಬಂಡವಾಳ ಇಲ್ಲ, ದುಡ್ಸಾಕ್ ನಿಮ್ಮಲ್ಲಿ ಶಕ್ತಿ ಇಲ್ಲ, ವಸೂಲು ಮಾಡೋ ಶಕ್ತಿ ಐತಿಲ್ಲ. ಈಗ ಮನೆ ಮನೆ ಕಳಿಸ್ತೀರಿ. ಯಾಕಪ್ಪ ನೀವು ಯಾಕೆ ಯಾರು ತೋರಿಸ್ರಿ? ಹೇಳ್ಕೊಡ್ರಿ. ನಾಳೆ ಮುಂದೆ ತೀರಾ ಕಟ್ಟಿ ಅಂತ ಸಭಾ ಮಾಡ್ಕೊಂಡು ಮುಂದೆ ಶಕ್ತಿ ಮಾಡ್ಕೊಂತ ಆಡಳಿತಗಾರರು ಹೇಳ್ತಾರ, ನೀವು ಕಮಿಟಿಯವರು ಹೇಳ್ತಾರೆ. ಮುಂದೆ ಹೆಂಗಪ್ಪ ನಮ್ಮ ರೈತರ ಸಂಘ ಒಂದೂರ ಹನ್ನೊಂದು ರೈತರ ಅಗದಿ ಪುರಾತನ ಸಂಘ, ನಮ್ಮ ಬಾಗಲಕೋಟೆ ಹರಿಯರ ಸಂಘ, ಇದು ಕ್ರಮೇಣ ಇಳಿಕೆ ಹಾಕೊಂತ ಹೊಂಟಲ್ಲ ಯಾಕಂತ
ತೆಗಿಬೇಡ ಅಂತಂದ್ರ ಅವು ಕಟ್ಟಡ ನೀನು ಇವು ಇವು ಕಡ್ಡಾಯವಾಗಿ ತೆಗಿಲೇಬೇಕಂತೇಳಿ ಯಾವ್ದು ಇಪ್ಪತ್ತೈದು ಲಕ್ಷ ಕಟ್ಟಡ ಸವಕಳಿ ನಿಧಿ ಎನ್ ಪಿ ಎ ಎರಡೂ ಇಲ್ಲೇ ಇದಾವ.
ಅವ್ರಿಗೆ ಕೇಳೋದಿಲ್ಲ ನಿಮ್ಮನ್ನ, ಕೇಳೋದಿಲ್ಲ.
ನೀವು ಕೇಳುದಿಲ್ಲ, ನಾ ಆದ ಹಕೀಕತ್ ಹೇಳಕ್ ನಾನು.
ಲಾಭ
ಅಲ್ಲ, ಇಲ್ಲೇ ಐತಿ, ನಮ್ಮಲ್ಲೇ ನಿಧಿ ಐತಿ. ಈ ವರ್ಷ ಹೋದ ವರ್ಷ ಮಳೆ ಆಗಿಲ್ಲ. ನಾವು ಇಪ್ಪತ್ತ್ ಮೂರು ಕೋಟಿ ಎಂಬತ್ನಾಲ್ಕು ಲಕ್ಷ ಸಾಲ ಬಿಟ್ಟಾರ ಆ ಅಧ್ಯಕ್ಷರು, ಕಮಿಟಿಯವರು. ಅವ್ರ ಅವ್ರೇನು ದುಡ್ಸಿರ ಮಾಡ್ರಿ. ಇಪ್ಪತ್ತ್ ಮೂರು ಕೋಟಿ ಎಂಬತ್ನಾಲ್ಕು ಲಕ್ಷ ಹೊರಗೈತಿ ರೈತರ ಮೇಲೆ. ಈಗ ರೈತರು ನಾವು ಅಲ್ಗೂ ಐತಿ, ಕಾನೂನು ಕೈಯಾಗ ಐತಿ, ಒಟ್ಟ ಮರಿ ಕೇಳ್ಬೇಕಾಗತ್ತ. ಈಗೇನ್ ಕೇಳಂಗಿಲ್ಲ ಅವ್ರು. ಬಿಟ್ಟಾರ ಅವ್ರು ಎಲ್ಲ ಆಡಳಿತ ಮಂಡಳಿ ನೋಡಪ್ಪ, ನೀ ನೋಟಿಸ್ ಕೊಟ್ಟಿ ತಿರುಗಾಡಿ ಏಬಿನ್ ಕೇಸ್ ಮಾಡಿ ವಸೂಲಿ ಮಾಡಂತ ಹೇಳ್ಬಿಟ್ರು.
ಲಾಭಾಂಶ ಮುಂದಿನ ಸಲ ತೋರಿಸಿದ್ರೆ ನಾವು ಸದಸ್ಯರಿಗೆ ಎದುರು ನಿಂದಿರ್ಬೇಕಾಗುತ್ತೆ ನೋಡಿ.
ಈಗ ಕಾಕ ಇದ್ದಂಗೆ ಅಂದ್ರು ನಾವು ಎಲ್ಲಾ ರೈತಾಪಿ ಸೊಸೈಟಿ ಅಂತ ತಿಳ್ಕೊಂಡು ಎರಡ್ ಲಕ್ಷ ನಾಲ್ಕು ಲಕ್ಷ ಕಟ್ಟಬೇಕು ಇದ್ರು ಕೂಡ ನಾವು ವಸೂಲಿಗೆ ಅಡ್ಡಾಡಿ ಹೊರತು ಯಾರ ಮ್ಯಾಗೂ ಇಷ್ಟು ದಿವಸ ಆದ್ರೂ ಒಂದು ಕೇಸ್ ಯಾವುದು ಮಾಡಿಲ್ಲ. ಯಾಕಂದ್ರೆ ರೈತ ಅದ ಅದು ರೈತ ತಡೆಕ ರೈತರಿಗಾಗಿ ಇಲ್ಲ ಉಳಿಕೆಲಾಗತ್ತೆ. ನಾವು ಸದ್ಯ ಅದೇ ಏನ್ ಏನ್ ಮಾಡ್ತೀವಿ, ಕೇಸ್ ಮಾಡಿನೂ ವಸೂಲ್ ಮಾಡ್ತೀವಿ. ಅದು ಮಾಡಬಾರ್ದು. ಯಾಕಂದ್ರ ರೈತಾಪಿ ಇದು ಇರೋದ್ರಿಂದ ವರ್ಷಕ್ಕೊಮ್ಮೆ ಅವ್ರ ಕೈಯಾಗ ರೊಕ್ಕ ಬರ್ತಾ ವರ್ಷಕ್ಕೊಮ್ಮೆ ತುಂಬುದು ತಕೊಳ್ಳೋದು ಮಾಡ್ತಾರ ಅನ್ನೋ ದೃಷ್ಟಿಯಿಂದ ನಾವು ಯಾವ ರೈತರಿದಾದ್ರೂ ನಾವು ವಸೂಲಿ ಮಾಡಿವಿ, ಕನ್ವಿನ್ಸ್ ಮಾಡಿ ನಾವು ಕಣ್ ಹೇಳಿ ತುಂಬಿಸೋದಿವಿ. ಯಾರ ಮ್ಯಾಗೂ ಕೇಸ್ ಮಾಡಿಲ್ಲ ಇನ್ನೋರ್ಗು. ನೀವು ನೋಡ್ಬೇಕಾದ್ರೆ ಯಾರ ಮೇಲೆ ಕೋರ್ಟ್ ಕೇಸ್ ಹಾಕಿವಿ, ಹರಾಜನ್ಯಾಗ ಒದ್ರಿವಿ ಅಂತಂದು ಯಾವ್ದಾರ ಐತೆ ನೋಡ್ರಿ. ಯಾವ ನಾವು ಉಳಿಕೆ ಬ್ಯಾಂಕ್ ಒದ್ರಿವಿ, ಕಮರ್ಷಿಯಲ್ ಬ್ಯಾಂಕ್ ಅವು ಕಮರ್ಷಿಯಲ್ ಬ್ಯಾಂಕ್ ಅಂತ ತಿಳ್ಕೊಂಡು ಮೈಕ್ನಾಗ ಓದಿವಿ, ಹರಾಜು ಮಾಡಿವಿ, ಎಲ್ಲ ಮಾಡಿವಿ. ಇದು ರೈತರ ಸೊಸೈಟಿ ಇರೋದ್ರಿಂದ ಕನ್ವಿನ್ಸ್ ಮಾಡಿ ತುಂಬಿಕೊಳಕ್ ಸಾಧ್ಯತೆ ಐತದೆ. ನೀವು ಹೇಳಿದ್ರ ಕಾಕ, ಆದ್ರೂ ಅಂತ ಕಡಬಾಕಿ ಅನ್ಸತ್ತನ್ನ ನಾವು ಒಂದು ಅರವತ್ಮೂರು ಮಂದಿ ಈಗ ಎ ಬಿ ಎನ್ ಮಾಡಿವಿ. ಈ ದಿವಸ ಇಲ್ಲಿ ಯಾವ ನೋಡಿದ್ವಿ, ಅದನ್ನ ವಿಚಾರ ಮಾಡಿ ಅರವತ್ಮೂರು ಮಂದಿ ಎ ಬಿ ಎನ್ ಮಾಡಿ ಕೇಸ್ ಮಾಡಿವಿ. ಅದನ್ನ ನಾವು ಇ ಪಿ ಮಾಡಿ ಅವಾರ್ಡ್ ಮಾಡ್ತೀವಿ. ಅವಾರ್ಡ್ ಮಾಡಿ ವಸೂಲಿ ಮಾಡುವಂತ ಕ್ರಮ ನಾವು ತಗೊಂಡ್ವಿ.
ಸಪ್ರೇಟ್ ತೆಗೆದ್ರಿ, ಡಿ ಸಿ ಸಿ ಬ್ಯಾಂಕ್ನಾಗ ಇಟ್ಟಿರಿ, ಆ ವಿಷಯ ಬೇರೆ. ಡಿ ಸಿ ಸಿ ಬ್ಯಾಂಕ್ನವರು ಇದೇ ದುಡ್ಡನ್ನ ಪಿ ಎಫ್ ಕಮಿಷನರ್ಗೆ ಆಫೀಸ್ನೊಳಗೆ ಎನ್ರೋಲ್ಮೆಂಟ್ ಮಾಡಿಕೊಂಡು ಅದನ್ನು ತುಂಬಿದ್ರೆ ಮುಂದಿನ ನೌಕರದಾರ ಭವಿಷ್ಯದೊಳಗೆ ಪೆನ್ಷನ್ ಅನ್ನೋದರ ಎಷ್ಟ ಬರಲಿ. ನನಗೆ ಪೆನ್ಷನ್ ಇಟ್ಟಿದೆ, ನನಗೆ ಏಳು ಎರಡ್ ಸಾವಿರ ಏಳ್ನೂರ ಅರವತ್ನಾಲ್ಕು ರೂಪಾಯಿ ಬರುತ್ತೆ, ಅಷ್ಟರ ಪ್ರತಿ ತಿಂಗಳ ಆಧಾರ ಆಗುತ್ತೆ. ಈಗ ಹೊಸ ಸ್ಕೀಮ್ ಪ್ರಕಾರ ನೀವೆಲ್ಲ ಜಾಯಿನ್ ಆದ್ರೆ ಅಂದ್ರೆ ಬರೋ ದಿನಮಾನದೊಳಗೆ ಮಿನಿಮಮ್ ವೇಜಸ್ ಪ್ರಕಾರ ಅಂದ್ರೆ ಹತ್ತರಿಂದ ಹದಿನೈದು ಸಾವಿರ ಪೆನ್ಷನ್ ಬರುವಂತ ಅವಕಾಶಗಳು ಕಾನೂನಲ್ಲಿ ಅದಾವ. ದಯವಿಟ್ಟು ಇಲ್ಲೇನಂತೆ ಆರು ಕೊಡ್ತಾರೆ, ಭಾಳ ಒಂಬತ್ತು ಕೊಡ್ತಾರೆ ಡಿ ಸಿ ಸಿ. ಅದನ್ನ ಒಟ್ಟು ಮಲ್ಟಿಪಲ್ ಹಾಕೋತ ಹೋಗುತ್ತೆ, ಅದೇನು ಸಂಸ್ಥಾಕ್ಕೂ ಬರಲ್ಲ, ಆ ಪಿ ಎಫ್ ನಿಧಿಯಾಗೆ ಇರ್ತದೆ. ಇದನ್ನ ನೀವು ರಾಯಚೂರಿಗೆ ಆಫೀಸ್ ಐತಿ, ಸಲಹೆಯನ್ನು ಕೇಳ್ಕೊಂಡು ನೀವು ಅಮೌಂಟನ್ನು ಪ್ರತಿಯೊಬ್ಬನು ಎನ್ರೋಲ್ಮೆಂಟ್ ಮಾಡಿದ್ರೆ ಪ್ರತಿ ತಿಂಗಳ ಸಂಸ್ಥೆ ವಂತಿಗೆ ಪ್ಲಸ್ ನೌಕರದಾರ ವಂತಿಗೆ ಕೂಡಿದ್ರೆ ಅಲ್ಲಿನೂ ಬಡ್ಡಿ ದರ ಕೊಡ್ತಾರೆ, ಇಯರ್ ಇಯರ್ಲಿ ಐತಿ. ಆ ಒಂದು ಮಾಡಿದ್ರೆ ನೌಕರದಾರ ಭವಿಷ್ಯಕ್ಕೆ ಅನುಕೂಲ ಆಗುತ್ತಂತ ನನ್ನ ಅಭಿಪ್ರಾಯ.
ಬ್ಯಾಂಕ್ನಾಗ ಯಾರ ಇರ್ಲಿ ಬಿಡ್ಲಿ, ಒಟ್ಟು ಒಂದ್ ವಾರದಾಗ ನಾ ಹಾಕ್ಸ್ಕೊಡಂತ
ಇಂಪ್ರೂವ್ ಮಾಡ್ತೆ ಅಂತ ನೀವು ಪ್ರಮಾಣ ಮಾಡಿ.
ಇಪ್ಪತ್ತು ಲಕ್ಷ ಲಾಭ ಮಾಡಿ ತೋರಿಸ್ತೀನಿ.
ಹಾ.
ಹಣವನ್ನು ಬ್ಯಾಂಕಿನ ಕರೆಂಟ್ ಎಸ್ ಬಾರ್ ಒಂದು ಜಮಾ ಮಾಡುತ್ತದೆ. ನಗದು ಸಿಲ್ಕು ಹತ್ತು ಲಕ್ಷ ಇಟ್ಟು ಚನ್ನಬಸಪ್ಪ ಬಸಪ್ಪ ಇಲ್ಕಲ್ ಸೂಚಿಸಿದರು. ಆದ್ದರಿಂದ ಶರಣಪ್ಪ ಚೆನ್ನಪ್ಪ ಹಿರೂರು ಅನುಮೋದಿಸಿದರು. ಪಲಾವ್ ಗೋಮತಿ.
ಧನ್ಯವಾದಗಳು.